ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯಲ್ಲಿ ಒಂದು ಪಾಯಿಂಟ್ ಅರವತ್ತು ಮೂರು ಲಕ್ಷ ಮತಗಳ ಅಂತರದಲ್ಲಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಗೆಲ್ಲಿಸಿರುವ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರ ನಿರೀಕ್ಷೆಯಂತೆ ನೂತನ ಸಂಸದರು ಕ್ಷೇತ್ರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲಿದ್ದಾರೆ ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ವಿಶ್ವಾಸ ವ್ಯಕ್ತಪಡಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನೂತನ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಮುಂದಿನ ಐದು ವರ್ಷಗಳಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಈಗಾಗಲೇ ವಿಶೇಷ ಯೋಜನೆಯನ್ನ ಹೊಂದಿದ್ದು, ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಅರ್ಹರಿಗೆ ಸಮರ್ಪಕವಾಗಿ ತಲುಪಿಸಿ ಕ್ಷೇತ್ರದ ಅಭಿವೃದ್ಧಿಗೆ ತಮ್ಮದೇ ಆದ ಕೊಡುಗೆ ನೀಡಲಿದ್ದಾರೆ ಅಂತ ಅಭಿಪ್ರಾಯಪಟ್ಟರು. ಕ್ಷೇತ್ರದಲ್ಲಿ ಕೈಗಾರಿಕೆಗಳ ಸ್ಥಾಪನೆ ಹಾಗೂ ಕಾವೇರಿ, ಎತ್ತಿನಹೊಳೆ, ಹೇಮಾವತಿ, ಕೃಷ್ಣಾ ಸೇರಿ ನೀರಾವರಿ ಯೋಜನೆಗಳ ಮೂಲಕ ನೀರಿನ ಸಮಸ್ಯೆಗೆ ಅಂತ್ಯವಾಡಲಿದ್ದಾರೆ. ಕೃಷಿಗೆ ಪ್ರೋತ್ಸಾಹ ನೀಡಲು ಕೇಂದ್ರದ ಸಮಿತಿ ರಚಿಸಿ ಇಸ್ರೇಲ್ ಮಾದರಿ ಕೃಷಿ ಯೋಜನೆಗಳ ಅನುಷ್ಠಾನಕ್ಕೆ ಬದ್ಧರಾಗಿರುವುದಾಗಿ ಡಾಕ್ಟರ್ ಕೆ ಸುಧಾಕರ್ ಅವರು ಚುನಾವಣಾ ಪೂರ್ವದಲ್ಲಿ ಘೋಷಿಸಿದ್ದು, ಇವುಗಳ ಜಾರಿ ಮೂಲಕ ಇಡೀ ರಾಜ್ಯದಲ್ಲಿ ಕ್ಷೇತ್ರವನ್ನ ಮಾದರಿಯನ್ನಾಗಿ ಮಾಡಲಿದ್ದಾರೆ ಎಂಬ ವಿಶ್ವಾಸವಿದೆ ಅಂತ ವಿವರಿಸಿದರು. ಮೋದಿಯವರ ಜನಪ್ರಿಯತೆ, ಜೆಡಿಎಸ್ನೊಂದಿಗೆ ಮೈತ್ರಿ, ಸ್ಥಳೀಯ ಪ್ರತಿನಿಧಿಗಳ ವೈಫಲ್ಯ ಹಾಗೂ ಡಾಕ್ಟರ್ ಕೆ ಸುಧಾಕರ್ ಅವರು ಈ ಹಿಂದೆ ಕೈಗೊಂಡಿರುವ ಅಭಿವೃದ್ಧಿ ಕಾರ್ಯಗಳಿಂದ ಜನರು ಡಾಕ್ಟರ್ ಕೆ ಸುಧಾಕರ್ ಅವರನ್ನ ದೊಡ್ಡ ಮಟ್ಟದಲ್ಲಿ ಆಶೀರ್ವದಿಸಿ ಸೇವೆ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಿದ್ದು, ಕ್ಷೇತ್ರದ ಸಮಸ್ತ ಜನತೆಗೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದಿಂದ ಧನ್ಯವಾದಗಳನ್ನು ತಿಳಿಸುವುದಾಗಿ ಹೇಳಿದರು. ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಾಲಕುಂಟಹಳ್ಳಿ ಮುನಿಯಪ್ಪ ಮಾತನಾಡಿ, ಜೆಡಿಎಸ್ ಮಾಜಿ ಶಾಸಕರು ಪಕ್ಷ ತೊರೆದು ತಮ್ಮ ಬೆಂಬಲಿಗರೊಂದಿಗೆ ಪಕ್ಷಾಂತರ ಮಾಡಿದ್ರು. ಪಕ್ಷದ ವರಿಷ್ಠರ ಸೂಚನೆ ಮೇರೆಗೆ ಮೈತ್ರಿ ಅಭ್ಯರ್ಥಿಯ ಗೆಲುವಿನಲ್ಲಿ ಜೆಡಿಎಸ್ ಪ್ರಮುಖ ಪಾತ್ರ ವಹಿಸಿದ್ದು, ನೂತನ ಸಂಸದರ ವರ್ತನೆಯ ಮೇಲೆ ಮೈತ್ರಿ ಧರ್ಮ ಪಾಲನೆಯೂ ನಿಂತಿದೆ ಎಂಬುದನ್ನು ಅರ್ಥೈಸಿಕೊಳ್ಳಬೇಕಿದೆ ಎಂದರು. ರಾಜೀನಾಮೆ ಸಲ್ಲಿಸುವ ವಿಶ್ವಾಸವಿದೆ. ಶಾಸಕ ಪ್ರದೀಪ್ ಈಶ್ವರ್ ಅವರು ನುಡಿದಂತೆ ನಡೆಯುವ ಜನಪ್ರತಿನಿಧಿಯಾಗಿದ್ದು, ಈ ನಿಟ್ಟಿನಲ್ಲಿ ಕೆಪಿಸಿಸಿ ಕಚೇರಿಯಲ್ಲಿ ನೀಡಿದ್ದ ಬಹಿರಂಗ ಹೇಳಿಕೆಯಂತೆ ತಮ್ಮ ಶಾಸಕ ಸ್ಥಾನಕ್ಕೆ ರಾಜ್ಯಪಾಲರಿಗೆ ರಾಜೀನಾಮೆಯನ್ನು ಸಲ್ಲಿಸಿ ಸುದ್ದಿಗೋಷ್ಠಿ ನಡೆಸಲಿದ್ದಾರೆ ಎಂದು ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ನುಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಒಂದು ಮತವನ್ನು ಹೆಚ್ಚಾಗಿ ಪಡೆದರು ಪ್ರದೀಪ್ ಈಶ್ವರ್ ರಾಜೀನಾಮೆ ನೀಡಲಾಗುವುದು ಎಂದು ಸಾರ್ವಜನಿಕವಾಗಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅದರಂತೆ ರಾಜೀನಾಮೆ ನೀಡುತ್ತಾರೆ. ಅಲ್ಲದೆ ಅಲ್ಲದೆ ಚುನಾವಣೆ ಮುಗಿದ ಬಳಿಕ ತಮಗೆ ಈ ಕುರಿತು ರಾಜ್ಯದ ವಿವಿಧೆಡೆಯಿಂದ ಪ್ರದೀಪ್ ಈಶ್ವರ್ ಅವರು ಎಂದು ರಾಜೀನಾಮೆ ನೀಡುತ್ತಾರೆ ಅಂತ ಕೇಳ್ತಿದ್ದಾರೆ ಅಂತ ಹೇಳಿದರು. ಜೆಡಿಎಸ್ ಜಿಲ್ಲಾ ಕಾರ್ಯಾಧ್ಯಕ್ಷ ಕೆಆರ್ ರೆಡ್ಡಿ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮರಳಕುಂಟೆ ಕೃಷ್ಣಮೂರ್ತಿ, ನಗರಸಭಾ ಮಾಜಿ ಅಧ್ಯಕ್ಷರಾದ ಆನಂದರೆಡ್ಡಿ ಬಾಬು, ಲೀಲಾವತಿ ಶ್ರೀನಿವಾಸ್, ಸದಸ್ಯ ಮಠಮಪ್ಪ, ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ Krishnamurthy, S R S Devaraj, B N Gangadhar, Kolavanahalli Muniraju, Leelavathi Srinivas ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿ ರಾಜೇಶ್.
ಏನು ನಿನ್ನೆ ನಡೆದಿರ್ತಕ್ಕಂಥ ಚುನಾವಣೆ ಮತ ಎಣಿಕೆಯಲ್ಲಿ ಇಡೀ ದೇಶ ಮತ್ತು ನಮ್ಮ ಕರ್ನಾಟಕ ಹಾಗೂ ಚಿಕ್ಕಬಳ್ಳಾಪುರ, ಅದು ಸಹ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದನ್ನು ಅತ್ಯಂತ ಅಭೂತಪೂರ್ವವಾಗಿ ನಾವು ಹೆಚ್ಚಿನ ಅಂದರೆ ಸುಮಾರು ಒಂದು ಲಕ್ಷ ಅರವತ್ತ್ಮೂರು ಸಾವಿರ ಮತಗಳನ್ನು ನಾವು ಪಡೆದಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯ ಪ್ರಮುಖ ಉದ್ದೇಶ ಏನು ಅಂದರೆ, ಎಲ್ಲರೂ ನಿರೀಕ್ಷೆ ಮಾಡಿರ್ತಕ್ಕಂಥ ಒಂದು ಫಲಿತಾಂಶ ಬಂದಿದೆ. ಅಂದರೆ ಭಾರತೀಯ ಜನತಾ ಪಕ್ಷ ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಪದಾಧಿಕಾರಿಗಳು ಹಾಗೂ ಜೆ ಡಿ ಎಸ್ ನಾಯಕರು ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು ಯಾವ ರೀತಿ ನಿರೀ ನಿರೀಕ್ಷೆಗೆ ಗಿಂತ ಹೆಚ್ಚಿನ ಮತಗಳನ್ನು ಪಡೆದು ನಾವು ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ಪಡೆದಿದ್ದೇವೆ. ಈ ಒಂದು ಗೆಲುವು ಇಡೀ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಬೂತ್ ಮಟ್ಟದ ಪದಾಧಿಕಾರಿಗಳಿಗೆ ಹಾಗೂ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಜಾತ್ಯತೀತ ಜನತಾದಳದ ಎಲ್ಲ ರಾಜ್ಯ ನಾಯಕರಿಗೂ, ಜಿಲ್ಲಾ ನಾಯಕರು ಹಾಗೂ ಮಂಡಲದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಕೃತಜ್ಞತೆಗಳನ್ನು ಅರ್ಪಿಸ್ತಕ್ಕಂಥ ಒಂದು ವಿಚಾರವಾಗಿ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಅದೇ ರೀತಿಯಲ್ಲಿ ಇಡೀ ಎಂಟು ವಿಧಾನಸಭಾ ಕ್ಷೇತ್ರಗಳು ಮತ್ತು ನಮ್ಮ ಲೋಕಸಭಾ ಕ್ಷೇತ್ರದ ಮತದಾರ ದೇವರುಗಳು ಏನಿದ್ದಾರೆ, ಆ ಮತದಾರ ದೇವರುಗಳು ಕೊಟ್ಟಿರ್ತಕ್ಕಂಥ ತೀರ್ಪನ್ನು ನಿಜವಾಗ್ಲೂ ಸಹ ನಾವು ಎರಡೂ ಪಕ್ಷದ ಎನ್ ಡಿ ಎ ಅಭ್ಯರ್ಥಿಗಳು ಮತ್ತು ನಾವೆಲ್ಲರೂ ಸಹ ಹೃದಯಪೂರ್ವಕವಾಗಿ ನಮ್ಮ ಮತದಾರರನ್ನು ಸ್ವಾಗತಿಸುತ್ತಾ ಅವರಿಗೆಲ್ಲ ಧನ್ಯವಾದಗಳನ್ನ ಅರ್ಪಿಸ್ತಾ, ಅದೇ ರೀತಿಯಲ್ಲಿ ಏನು ನಮ್ಮ ಪತ್ರಿಕಾ ಮಾಧ್ಯಮದ ಒಂದು ಮಿತ್ರರಿದ್ದೀರಾ ತಾವೆಲ್ಲರೂ ಸಹ ಈ ಒಂದು ಈ ಒಂದು ಚುನಾವಣೆಯಲ್ಲಿ ಅತ್ಯಂತ ಮಹತ್ವವಾಗಿರ್ತಕ್ಕಂಥ ಒಂದು ಸ್ಥಾನವನ್ನು ತಾವು ಪಡೆದಿದ್ದೀರ. ಪತ್ರಿಕಾ ಮಾಧ್ಯಮದ ಎಲ್ಲ ಜಿಲ್ಲಾ ಪದ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನನ್ನ ಮತ್ತೊಮ್ಮೆ ಹೃದಯಪೂರ್ವಕ ವಂದನೆಗಳನ್ನು ಮತ್ತು ಹೃದಯ ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ. ಏನು ಈ ಜನ ಜಿಲ್ಲೆಯ ಜನತೆ, ಪತ್ರಿಕಾ ಮಾಧ್ಯಮದವರು ಮತ್ತು ಎಲ್ಲ ಎರಡೂ ಪಕ್ಷದ ನಾಯಕರು ಏನು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರ ಒಂದು ಗೆಲುವು ಏನಿದೆ, ಅತ್ಯಂತ ಹೆಚ್ಚಿನ ಅಂತರದಿಂದ ಗೆದ್ದಿರ್ತಕ್ಕಂಥ ಒಂದು ಗೆಲುವು ಏನಿದೆ, ಇವರು ಮುಂದಿನ ದಿನಗಳಲ್ಲಿ ಕೇಂದ್ರಕ್ಕೆ ಹೋಗಿ ನಮ್ಮ ಕೇಂದ್ರದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿಜಿಯವರ ನೇತೃತ್ವದ ಭಾರತೀಯ ಜನತಾ ಪಕ್ಷ ಹಾಗೂ ಎನ್ ಡಿ ಎ ಸರ್ಕಾರ ಅಸ್ತಿತ್ವಕ್ಕೆ ಬರಲಿದೆ. ಇವತ್ತು ಅಥವಾ ನಾಳೆ ಅಂತಿಮ ಒಂದು ನಿರ್ಣಯಗಳನ್ನು ತಗೊಳ್ತಾ ಇದ್ದಾರೆ.
ಕೇಂದ್ರದಲ್ಲಿ ನಮ್ಮ ಎನ್ ಡಿ ಎ ಸರ್ಕಾರದ ಒಂದು ನೇತೃತ್ವದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಎಂಟು ಕ್ಷೇತ್ರಗಳು ಕೂಡ ಯಾವ ರೀತಿ ಅನುದಾನಗಳನ್ನು ತರಬೇಕು, ಬಡ್ಜೆಟನ್ನು ಯಾವ ರೀತಿ ಅಲೋಕೇಶನ್ನ ಮಾಡಬೇಕು, ಅದೆಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ನಮ್ಮ ಸಂಸದರು ಕೇಂದ್ರದಲ್ಲಿ ಕೂತು ಹೆಚ್ಚಿನ ಒಂದು ಅನುದಾನಗಳನ್ನು ತಂದು ಈ ಕ್ಷೇತ್ರವನ್ನು ಅತ್ಯಂತ ಯಶಸ್ವಿ ಕ್ಷೇತ್ರವನ್ನಾಗಿ ಮಾಡ್ತಾರೆ. ಯಾಕಂದರೆ ತಾವು ನೋಡಿರ್ಬೋದು, ಅವರು ನಮ್ಮ ಕುಟುಂಬ ಕಲ್ಯಾಣ ಹಾಗೂ ಆರೋಗ್ಯ ಮಂತ್ರಿಗಳಾಗಿದ್ದಾಗ ನಮ್ಮ ಜಿಲ್ಲೆಯ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಆಗಿದೆ, ಸುಮಾರು ಸಾವಿರಾರು ಕೋಟಿ ಅನುದಾನಗಳನ್ನು ತಗೊಂಬಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ, ಅಂದರೆ ಚಿಕ್ಕಬಳ್ಳಾಪುರ ತಾಲೂಕಿಗೆ ಏನು ಮೆಡಿಕಲ್ ಕಾಲೇಜ್ ಇರ್ಬೋದು, ಎಚ್ ಎನ್ ವ್ಯಾಲಿ ನೀರಿರ್ಬೋದು, ಮತ್ತು ಅನೇಕ ಯೋಜನೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಸ್ ಇರ್ಬೋದು. ತಾವು ನೋಡಿರ್ಬೋದು, ಚಿಕ್ಕಬಳ್ಳಾಪುರ ಲೋಕಸಭಾ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಮತ್ತು ಎಲ್ಲ ಜಿಲ್ಲೆಯಲ್ಲಿ ಯಾವುದೇ ನೀವು ರಸ್ತೆಗೆ ಹೋದರೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಅಷ್ಟೇ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಯಾಕಂದರೆ ಬಸವರಾಜ್ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ನೂರಾರು ಕೋಟಿ, ಸಾವಿರಾರು ಕೋಟಿ ಒಂದು ಗ್ರ್ಯಾಂಟ್ಸನ್ನು ತಗೊಂಬಂದು ಪ್ರತಿಯೊಂದು ರಸ್ತೆಯನ್ನು ನೀವು ನೋಡ್ಬೋದು. ನೀವು ಐದು ವರ್ಷಗಳ ಕೆಳಗಡೆ ನಾವು ಯಾವ ರೀತಿ ಒಂದು ಚಿಕ್ಕಬಳ್ಳಾಪುರ ಇರ್ಬೋದು, ಗೌರಿಬಿದನೂರು ಇರ್ಬೋದು, ಶಿಡ್ಲಘಟ್ಟ ಇರ್ಬೋದು, ಚಿಂತಾಮಣಿ ಇರ್ಬೋದು, ನಮ್ಮ ತಾಲೂಕು ಮಟ್ಟದಲ್ಲಿ ಓಡಾಡಬೇಕಾದ್ರೆ ರಸ್ತೆಗಳು ಹದಗೆಟ್ಟಿದ್ವು. ನಮ್ಮ ಸರ್ಕಾರ ಇದ್ದಾಗ ಇಡೀ ರಸ್ತೆಗಳು ಎಷ್ಟೊಂದು ಅದ್ಭುತವಾಗಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದಲ್ಲಿದ್ದಾಗ ಯಾವ ರೀತಿ ಕೆಲಸಗಳನ್ನು ಮಾಡಿದ್ರು, ಅದೇ ರೀತಿಯಲ್ಲಿ ಅವರು ಕೇಂದ್ರಕ್ಕೆ ಹೋದಾಗ ಕೂಡ ನಾವು ಕೇಂದ್ರದಲ್ಲಿ ಕೋಟ್ಯಾಂತರ ರೂಪಾಯಿಗಳ ನೂರಾರು ಕೋಟಿ, ಸಾವಿರಾರು ಕೋಟಿ ಅನುದಾನಗಳನ್ನು ತಂದು ಕೇಂದ್ರದಿಂದ ಆಗಬೇಕಾಗಿರ್ತಕ್ಕಂಥದ್ದು ಅನೇಕ ಯೋಜನೆಗಳು ಪೆಂಡಿಂಗ್ ಇದೆ. ಇಡೀ ನಮ್ಮ ಜಿಲ್ಲೆಯಲ್ಲಿ ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ ನೂರಾರು ಯೋಜನೆಗಳು, ಸಾವಿರಾರು ಯೋಜನೆಗಳು ಈ ಜನತೆ ಕೊಟ್ಟಿದ್ದಾರೆ. ಅದಾದ ನಂತರ ಭಾರತೀಯ ಜನತಾ ಪಕ್ಷ ಇಲ್ಲಿ ನಮ್ಮ ರಾಜ್ಯ ಮುಖ್ಯ ರಾಜ್ಯ ಸರ್ಕಾರ ಇದ್ದಾಗ ಅನೇಕ ಯೋಜನೆಗಳನ್ನು ಕೂಡ ರೂಪಿಸಿಕೊಟ್ಟಿದ್ರು. ಅದು ಇವಾಗ ನಮ್ಮ ಮೋದಿಯವರ ಜನಪ್ರಿಯತೆ ಮತ್ತು ಡಾಕ್ಟರ್ ಜ ಸುಧಾಕರ್ ಅವರ ಹಿಂದೆ ಏನು ಐದು ವರ್ಷಗಳ ಕಾಲ ಏನು ಕೆಲಸ ಮಾಡಿದ್ರು, ಅದನ್ನು ಒಂದು ವರ್ಷಗಳ ಕಾಲ ಏನು ಕೆಲಸಗಳು ಆಗಿಲ್ಲ ಇಲ್ಲಿ ಅನ್ನೋದನ್ನು ಪ್ರತಿಯೊಬ್ಬ ಮತದಾರರಿಗೂ ಗೊತ್ತಿದೆ. ಆ ಒಂದು ನಿಟ್ಟಿನಲ್ಲಿ ಮತ್ತು ಜಾತ್ಯತೀತ ಜನತಾದಳವು ಕೂಡ ನಮ್ಮ ಜೊತೆಯಲ್ಲಿ ಸೇರಿಕೊಂಡಿದೆ. ನಮ್ಮ ಜಾತ್ಯತೀತ ಜನತಾದಳ ವರಿಷ್ಠ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಇರ್ಬೋದು, ಮತ್ತು ಕುಮಾರಸ್ವಾಮಿ ಅವರು ಇರ್ಬೋದು, ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರು ಕೂಡ ಇಡೀ ರಾಜ್ಯದಲ್ಲಿ ಅವರು ಒಂದು ಟೊಂಕ ಕಟ್ಟಿಕೊಂಡು ಇಡೀ ರಾಜ್ಯವನ್ನು ಸುತ್ತಾಡಿ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಜನತೆಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಿಂದ ನಮ್ಮ ಪಕ್ಷ ಮತ್ತು ಮುಂದಿನ ದಿನಗಳಲ್ಲಿ ಸಂಸದರನ್ನಾಗಿ ಸುಧಾಕರ್ ಗೆಲ್ಲಿಸಿದರೆ ಮಾತ್ರ ಈ ಒಂದು ಕ್ಷೇತ್ರಕ್ಕೆ ಅಭಿವೃದ್ಧಿಯನ್ನು ನಾವು ಕಾಣ್ಬೋದು, ಇಲ್ಲಾಂದ್ರೆ ನಾವು ಕಾಣಕ್ಕಾಗಲ್ಲ ಅನ್ನೋದು ಪ್ರತಿಯೊಬ್ಬರು ಮನಗಂಡಿದ್ದಾರೆ. ಅದು ಕೇವಲ ಒಂದು ವರ್ಷದಲ್ಲಿ ಪ್ರೂವ್ ಆಗಿದೆ, ಜಾಸ್ತಿ ಏನು ಬೇಕಾಗಿಲ್ಲ. ಅದರಿಂದ ಎಲ್ಲ ಒಂದು ಒಟ್ಟುಗೂಡಿ ನಮ್ಮ ಪಕ್ಷಕ್ಕೆ ಟು ಎ ಅನುದಾನವನ್ನು ಕೊಟ್ಟರು. ಆ ಅನುದಾನದಿಂದ ಇವತ್ತು ನಮ್ಮ ಸಮಾಜ ಸಾವಿರಾರು ಜನ ಮಕ್ಕಳು ಇಂಜಿನಿಯರಿಂಗು, ಮೆಡಿಕಲ್ ಹೋಗ್ತಾ ಓದ್ತಾ ಇದ್ದಾರೆ. ಅದೇ ನಮ್ಮ ಭಾರತೀಯ ಜನತಾ ಪಕ್ಷ ಇದ್ದ ಕೈವಾರ ತಾತಯ್ಯ ಅಧ್ಯಯನ ಪೀಠವನ್ನು ಮಾಡಿದ್ರು. ಅದೇ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಬಲಿಜ ಅಭಿವೃದ್ಧಿ ನಿಗಮವನ್ನು ಮಾಡಿದ್ರು. ಈ ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ಟು ಮತ್ತೆ ಇಲ್ಲಿರ್ತಕ್ಕಂಥ ಅದೇ ಸಮಾಜದ ಒಬ್ಬ ಎಮ್ ಎಲ್ ಎ ಇದ್ಕೊಂಡು ಆ ಒಂದು ಅಭಿವೃದ್ಧಿ ನಿಗಮವನ್ನ ಸ್ಟಾಪ್ ಕ್ಯಾನ್ಸಲ್ ಮಾಡಿಸಿದ್ದಾರೆ. ಇದು ಯಾವುದು ಮಾಡಿಸ್ಲಿ, ಬೇರೆ ಸಮಾಜದ ಕೊಡ್ಲಿ, ಇನ್ನ ಬೇರೆ ಸಮಾಜಗಳಿಗೆ ಸ್ಟಾಪ್ ಮಾಡ್ತಾ ಇರ್ತಕ್ಕಂಥ ನಿಲ್ಸಿರ್ತಕ್ಕಂಥ ಒಂದು ನಿದರ್ಶನ ಇದೆ. ನೀವು ಯಾವ್ದಾದ್ರು ನೋಡಿದ್ದೀರಾ?
ಬಲಿಜ ಅಭಿವೃದ್ಧಿ ನಿಗಮ ಬಲಿಜ ಅಭಿವೃದ್ಧಿ ನಿಗಮ ಈಗ ಕ್ಯಾನ್ಸಲ್ ಆಗಿದೆ ಸರ್.
ಕ್ಯಾನ್ಸಲ್ ಆಗಿದೆ. ಕ್ಯಾನ್ಸಲ್ ಮಾಡ್ತಾ ಯಾಕೆ ಮಾಡಬೇಕಾಗಿತ್ತು? ಇದೇನೋ ನೀವೊಂದು ಸಮಾಜಕ್ಕೆ ಮಾಡಬೇಕಾಗಿರ್ತಕ್ಕಂಥ ಒಂದು ದ್ರೋಹ ಅಲ್ವಾ? ಇದಕ್ಕಿಂತ ಇನ್ನೇನು ಮಾಡ್ಬೇಕು ನೀವು? ಆಯ್ತು, ನಿಮ್ಗೆ ತಾಕತ್ತಿದ್ರೆ ಬೇರೆ ಯಾವುದಾದ್ರೂ ಸಮಾಜಗಳದ್ದು ಮಾಡಿ ನೋಡೋಣ. ಆ ತಾಕತ್ತಿಲ್ಲ ನಿಮಗೆ, ಕೆಪಾಸಿಟಿ ಇದ್ರೆ ಬೇರೆ ಸಮಾಜಕ್ಕೆ ಕೊಡಿ. ಇನ್ನ ಹಿಂದುಳಿದ ಅನೇಕ ಸಮಾಜಗಳಿದೆ, ಆ ಎಲ್ಲ ಸಮಾಜಗಳಿಗೂ ಕೊಡಿ. ಯಾಕೆ ಕೊಡ್ತಾ ಇಲ್ಲ?
ಸರ್, ಇಲ್ಲಿ ಒಂದು ಎಕರೆ ಜಾಗ ಕೊಟ್ಟಿದ್ರು ತಾತಯ್ಯನವರ ಸಮುದಾಯ ಭವನಕ್ಕೆ, ಅದು ಕ್ಯಾನ್ಸಲ್ ಆಗಿದೆಯಾ ಏನಾಗಿದೆ ಸರ್ ಚಿಕ್ಕಬಳ್ಳಾಪುರದಲ್ಲಿ?
ಇರೋದನ್ನು ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಮಗೆ. ಒಟ್ಟಿನಲ್ಲಿ ಅಭಿವೃದ್ಧಿ ಇದನ್ನ ಮಂಡಳಿನ ಸ್ಟಾಪ್ ಮಾಡಿದ್ದಾರೆ. ಈ ಥರ ಇನ್ನೂ ಒಂದು ಯಾವುದು ಇನ್ನೊಂದು ನಿಗಮ ಕೂಡ ಸ್ಟಾಪ್ ಮಾಡಿದ್ದಾರೆ
ಆದೇಶ ಹೊರಡಿಸಿದ್ದಾರೆ ಸರ್, ರದ್ದು ಮಾಡಿದ್ದಾರೆ. ರದ್ದು ಮಾಡಿರೋ ಆದೇಶ ಹೊರಡಿಸಿದ್ದಾರೆ.
ಬಲಿಜ ಅಭಿವೃದ್ಧಿ ನಿಗಮ ರದ್ದು ಮಾಡಿರೋದು ಆದೇಶ ಇದೆಯಾ ಅಂತ ಕೇಳ್ತಿದ್ದಾರೆ ಸರ್.
ಇದೆ. ಅದ್ರದ್ದು ಇನ್ನ ಆದೇಶ ಅಂದ್ರೆ ಅಪಾರ ಪೆಂಡಿಂಗಲ್ಲಿ ಇಟ್ಟಿದ್ದಾರೆ,
ಅಲ್ಲ, ಈಗ ರದ್ದಾಗಿದೆಯಾ ಇಲ್ವಾ?
ರದ್ದಾಗಿದೆ.
ಈಗ ಅಧ್ಯಕ್ಷರೇ, ಬಲಿಜ ಅಭಿವೃದ್ಧಿ ನಿಗಮ ರದ್ದಾಗಿದೆ ಅಂತ ಹೇಳ್ತೀರಿ. ಇದುವರೆಗೂ ನೀವು ಬಲಿಜ ಸಮುದಾಯದ ಮುಖಂಡರಾಗಿ ಒಂದು ಹೋರಾಟ ಕೂಡ ಮಾಡಲಿಲ್ಲ. ಮತ್ತೆ ಈಗ ಹೇಳ್ತಿದ್ದೀರಿ ನೀವು
ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಮೂರ್ನಾಲ್ಕು ಸರಿ ಹೋರಾಟ ಮಾಡಿದ್ವಿ ನಾವು, ಹೋರಾಟ ಮಾಡಿದ್ವಿ.
ಬಲಿಜ ಅಭಿವೃದ್ಧಿ ನಿಗಮ ನೀವು ವಜಾ ಮಾಡಿರೋದ್ರ ಬಗ್ಗೆ ನೀವು ಯಾವತ್ತೂ ಹೋರಾಟ ಮಾಡಿಲ್ಲ, ನಾವೇ ಸಾಕ್ಷಿ ಇದ್ದೀವಿ.
ಎರಡು ಸರಿ ಪ್ರೆಸ್ ಮೀಟ್ ಕೂಡ ನಾವು ಮಾಡಿದ್ವಿ, ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಮಾಡಿದ್ದೀವಿ. ಇದರಿಂದ ಅವರು ಈ ಎಲ್ಲ ಒಂದು ಡೆವಲಪ್ಮೆಂಟ್ಗೋಸ್ಕರ ಏನು ಇದನ್ನು ಇದೇ ನಿದರ್ಶನವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಸದರಾಗಿರ್ತಕ್ಕಂಥವ್ರು ಎಲ್ಲವನ್ನೂ ಸಹ ಎಲ್ಲ ಸಮಾಜ ವರ್ಗ, ಎಲ್ಲ ಜಾತಿ ಧರ್ಮ ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ತಾ ಮತ್ತು ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಅನ್ನು ಒಟ್ಟಿಗೆ ತ ಕುಡಿಯೋ ನೀರು ಕಾವೇರಿ ನೀರು ಬಂದಿದೆ. ದೇವನಹಳ್ಳಿಯಿಂದ ಚಿಕ್ಕಬಳ್ಳಾಪುರಕ್ಕೆ ಬರೀ ಕೂಗಳತೆಯಲ್ಲಿರ್ತಕ್ಕಂಥ ಒಂದು ಡಿಸ್ಟೆನ್ಸ್. ಇಲ್ಲಿಗೆ ಬರೋದ್ರಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಕಾವೇರಿ ನಮ್ಮ ಜಿಲ್ಲೆಗೆ ನಾಲ್ಕು ಸೋರ್ಸುಗಳಿಂದ ನೀರು ಬರ್ತಕ್ಕಂಥ ಒಂದು ಯೋಜನೆಗಳಿದೆ. ಎಲ್ಲವೂ ಸಹ ಯಾವುದು ಪೂರ್ಣಗೊಂಡಿಲ್ಲ, ಅದಕ್ಕೆ ಡಿ ಪಿ ಆರ್ ಕೂಡ ಮಾಡಿಲ್ಲ. ಎತ್ತಿನಹೊಳೆ ಇರ್ಬೋದು, ಕೃಷ್ಣಾ ನದಿ ಯೋಜನೆ ಇರ್ಬೋದು, ಹೇಮಾವತಿ ಇರ್ಬೋದು, ಕಾವೇರಿ ನೀರಿರ್ಬೋದು, ಇವೆಲ್ಲ ಸ್ವಲ್ಪ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವುದರಿಂದ ಇವೆಲ್ಲ ಯೋಜನೆಗಳನ್ನು ಮುಗಿಸ್ಬಿಟ್ರೆ ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ನಿಜವಾಗ್ಲೂ ಸಹ ಇಡೀ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿರ್ತದೆ. ಯಾಕಂದರೆ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ರೈತಾಪಿ ಜನ ಏನು ಬೆಳೆಗಳನ್ನು ಬೆಳೀತಾ ಇದ್ದಾರೆ, ಇವತ್ತು ಇಡೀ ಕರ್ನಾಟಕಕ್ಕೆ ತರಕಾರಿ ಇರ್ಬೋದು, ಹಣ್ಣು ಹಂಪಲುಗಳನ್ನು ಸರಬರಾಜು ಮಾಡ್ತಾ ಇದ್ದಾರೆ, ಮತ್ತು ಹೂವನ್ನು ಕೂಡ ಸರಬರಾಜು ಮಾಡ್ತಾ ಇದ್ದಾರೆ. ಹಣ್ಣು ಹಂಪಲು, ಹೂವು ಮತ್ತು ತರಕಾರಿಗಳು ಇವೆಲ್ಲವಕ್ಕೂ ಕೂಡ ಅವರು ಹೆಚ್ಚಿನ ಒತ್ತನ್ನು ಕೊಟ್ಟು, ಮೊನ್ನೆ ಮಾತನಾಡುವಾಗ ಹೇಳ್ತಾ ಇದ್ರು, ನಮ್ಮ ಜಿಲ್ಲೆ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಜಿಲ್ಲೆ ಆಗಿರೋದ್ರಿಂದ ಇಸ್ರೇಲಲ್ಲಿ ಏನು ಒಂದು ಟೆಕ್ನಾಲಜಿ ಇದೆ, ನಾವು ಒಂದು ಕಮಿಟಿಯನ್ನು ಮಾಡಿ ಕೇಂದ್ರಕ್ಕೆ ನಾನು ಹೋದ ಮೇಲೆ ಒಂದು ಕಮಿಟಿಯನ್ನು ಮಾಡಿ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ವಿಚಾರದಲ್ಲಿ ಹೆಚ್ಚಿನ ಒಂದು ಟೆಕ್ನಾಲಜಿಯನ್ನು ನಮ್ಮ ಜಿಲ್ಲೆಗೆ ಅಳವಡಿಸಬೇಕು ಅಂತೇಳ್ಬಿಟ್ಟು ಕೂಡ ನಮ್ಮ ಸಂಸದರು ಡಾಕ್ಟರ್ ಕೆ ಸುಧಾಕರ್ ಅವರು ಹೇಳ್ತಾ ಇದ್ರು. ಇದೆಲ್ಲ ವಿಚಾರಗಳನ್ನು ಮನಗಂಡು ಏನು ಕೇವಲ ಒಂದು ವರ್ಷದ ಹಿಂದೆ ಅವರನ್ನು ಇದೇ ಕ್ಷೇತ್ರದಲ್ಲಿ ನಮ್ಮ ಜನತೆ ಯಾವ ಕಾರಣಾಂತರಗಳಿಂದ ಕೆಲವು ತಪ್ಪುಗಳಾಗಿರ್ಬೋದು, ಆಗದೇ ಇರ್ಬೋದು, ಒಂದು ಜನತೆಯ ನಿರೀಕ್ಷೆಗೂ ಮೀರಿ ಇವತ್ತು ಮೂವತ್ತು ಸಾವಿರ ಹೆಚ್ಚಿನ ಮತಗಳನ್ನು ಪಡೆದಿದ್ದಾರೆ ಅಂದರೆ ನಿಜವಾಗಲೂ ಸಹ ಜನಗಳು ತುಂಬ ಪ್ರಜ್ಞಾವಂತರಿರ್ತಾರೆ ಮತದಾರರು. ಆ ಪ್ರಜ್ಞಾವಂತರು ಇವತ್ತು ಅವರಿಗೆ ಕಣ್ಣು ತೆರೆದಿಲ್ಲ, ನಮ್ಮ ಅಭಿವೃದ್ಧಿಯನ್ನು ಯಾರಿಗೆ ನಾವು ಅಧಿಕಾರವನ್ನು ಕೊಟ್ಟರೆ ಅಭಿವೃದ್ಧಿಯನ್ನು ನಾವು ನೋಡ್ಬೋದು ಅನ್ನೋದನ್ನು ಇವತ್ತು ನಮ್ಮ ಮತದಾರರ ಬಂಧುಗಳು ಇಡೀ ಎಂಟು ಎಂಟು ಕ್ಷೇತ್ರಗಳು ಕೂಡ ತಿಳ್ಕೊಂಡು, ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಒಂದು ಜನತೆ ಏನಿದೆ ಅವರು ನಿಜವಾಗಲೂ ಸಹ ಅರ್ಥ ಮಾಡಿಕೊಂಡಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ವಿಚಾರ ಬರ್ಬೋದು, ಮುಂದೆ ಬರ್ತಕ್ಕಂಥ ತಾಲೂಕ್ ಪಂಚಾಯತಿ ಒಂದು ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ಮತ್ತು ನಮ್ಮ ಕಾರ್ಪೊರೇಷನ್ನ ನಮ್ಮ ಲೋಕಲ್ ಕಾರ್ಪೊರೇಷನ್ನ ನಗರಸಭೆ ಚುನಾವಣೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಅವರು ಇನ್ವಾಲ್ವ್ ಆಗಿಬಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಇರ್ಬೋದು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಇರ್ಬೋದು, ಗಟ್ಟಿಯಾಗಿ ಪಕ್ಷವನ್ನು ಸಹ ಗಟ್ಟಿಯಾಗಿ ಕಟ್ಟತಕ್ಕಂಥ ಕೆಲಸವನ್ನು, ಭಾರತೀಯ ಜನತಾ ಪಕ್ಷವನ್ನು ಗಟ್ಟಿಯಾಗಿ ಕಟ್ಟತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿ ಬೇಕಾಗಿರ್ತಕ್ಕಂಥ ಯೋಜನೆಗಳನ್ನು ರೂಪಿಸೋದ್ರಲ್ಲೂ ಕೂಡ ಅವರು ಮಗ್ನರಾಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಶುಭ ಸಂದರ್ಭದಲ್ಲಿ ಇಡೀ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ನಮಗೆ ಅಧಿಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರ ಬಾಂಧವರಿಗೂ, ನಮ್ಮ ಪಕ್ಷದ ಪದಾಧಿಕಾರಿಗಳಿಗೂ, ಜಾತ್ಯತೀತ ಜನತಾ ಪಕ್ಷದ ಪದಾಧಿಕಾರಿಗಳಿಗೂ ಮತ್ತು ಮಾಧ್ಯಮದ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಕೂಡ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ ಸದಾ ಕಾಲ.
ಅವ್ರು ರಾಜೀನಾಮೆ ಕೇಳಿರಲಿಲ್ಲ. ಈಗ ಪ್ರದೀಪ್ ಈಶ್ವರ್ ಅವರು ಒಬ್ಬರು ಶಾಸಕರಪ್ಪ, ಶಾಸಕರಾಗಿ ಗೆದ್ದಿದ್ದಾರೆ, ಅವರಿಗೆ ಜನ ಮತ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಅವರು ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಶಾಸಕರ ಕೆಲಸ ಮಾಡೋರು ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಅವರು ಕೆಲಸ ಮಾಡಬೇಕು, ಅದ್ರ ಬಗ್ಗೆ ಮಾತಾಡಬೇಕು. ಈಗ ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಡಾಕ್ಟರ್ ಸುಧಾಕರ್ ಅವರ ಬಗ್ಗೆ, ಸುಧಾಕರ್ ಸೋತು ಅವ್ರು ಹೇಳಿರ್ತಕ್ಕಂಥದ್ದು, ನಾವು ನನ್ನ ಸೋಲನ್ನು ಸ್ವೀಕಾರ ಮಾಡಿದ್ದೀನಿ, ಇದು ಪ್ರಜಾಪ್ರಭುತ್ವ, ಜನರ ತೀರ್ಪಿಗೆ ನಾನು ತಲೆಬಾಗಿದ್ದೀನಿ. ಈಗ ಪ್ರದೀಪ್ ಈಶ್ವರ್ ಅವರು ನಾನೇನು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀನಿ ಅಥವಾ ಮಧ್ಯದಲ್ಲಿ ನಿಂತಿದೆ, ಅದನ್ನ ಮುಂದುವರಿಸ್ಕೊಂಡು ಹೋದ್ರೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ನಿಜನಾ? ನಿಜನಾ ಈ ಮಾತು ಒಪ್ಕೋತೀರ ತಾವು ಮಾಧ್ಯಮದ ಸ್ನೇಹಿತರು? ಅದನ್ನು ಬಿಟ್ಟು ಚುನಾವಣೆ ಬಂದಾಗ ಎಲ್ಲ ಕಡೆ ಮಾಧ್ಯಮಗಳಲ್ಲಿ ಇಡೀ ರಾಜ್ಯದಲ್ಲಿ, ಅದು ಇಡೀ ರಾಜ್ಯದಲ್ಲಿ, ಚಿಕ್ಕಬಳ್ಳಾಪುರದಲ್ಲೇ ಅಲ್ಲ, ಇಡೀ ರಾಜ್ಯದಿಂದ ನನಗೆ ಫೋನ್ ಮಾಡ್ತಾರೆ. ರಾಯಚೂರಿಂದ ಫೋನ್ ಮಾಡಿದ್ರು ಕೆಲವರು, ಬಳ್ಳಾರಿಯಿಂದ ಫೋನ್ ಮಾಡಿದ್ರು, ಏನಪ್ಪಾ ಈಗ ಚಿಕ್ಕಬಳ್ಳಾಪುರ ನೀವು ಒಂದು ಓಟ್ ಜಾಸ್ತಿ ತಗೊಂಡ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಿಮ್ಮ ಪ್ರದೀಪ್ ಈಶ್ವರ್ ಅವರು ಶಾಸಕರನ್ನ ರಾಜೀನಾಮೆ ಕೇಳ್ತೀರಾ ಅಂತ. ನಿನ್ನೆ ತಾನೇ ನಮ್ಮ ಏನು ವಿಜಯೋತ್ಸವ ಸಮಾರಂಭದಲ್ಲಿ ಎಲ್ಲರೂ ಕೂಡ ಸ್ಲೋಗನ್ಸು ಕೂಗಿದ್ದಾರೆ. ಇವತ್ತೊಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ನಮಗೆ ಪತ್ರಿಕಾ ಮಿತ್ರರು ಕೇಳಿದಾಗ ನಾವು ಉತ್ತರ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದು ನಿಜ. ಇವತ್ತು ಏನು ಪ್ರದೀಪ್ ಪ್ರದೀಪ್ ಈಶ್ವರ್ ಅವರು ಒಂದು ಓಟು ಹೆಚ್ಚಿಗೆ ತಗೊಂಡ್ರೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ, ರಾಜಕೀಯದ ನಿವೃತ್ತಿ ಆಗ್ತೀನಿ ಅಂತ ಹೇಳಿದ್ದು ಸತ್ಯ. ಬಹುಶಃ ನಾಳೆ ಅವರೇನಾದರೂ ಪತ್ರಿಕಾಗೋಷ್ಠಿ ಕರಿಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವರು ನುಡಿದಂತೆ ನಡೆಯುವ ಒಬ್ಬ ಶಾಸಕರು ಪ್ರದೀಪ್ ಈಶ್ವರ್ ಅವರು ಏನು ಮಾತಾಡಿದ್ದಾರೆ ಅದನ್ನು ನಡ್ಕೋತಾರೆ. ಹಂಗಾಗಿ ನಾಳೆ ನಾವು ಅವರನ್ನು ನಿರೀಕ್ಷೆ ಮಾಡ್ತೀವಿ. ಅವರೇನು ಸ್ಪೀಕರ್ ಅವ್ರಿಗೆ ರಾಜೀನಾಮೆ ಕೊಟ್ಟು ಬಂದಿಲ್ಲಿ ಪತ್ರಿಕಾಗೋಷ್ಠಿ ಕೇಳೋ ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಣೆ ಮಾಡ್ಬೋದು, ಅದನ್ನು ನಾವು ಸ್ವಾಗತ ಮಾಡ್ತೀವಿ.
ಸರ್, ಇದಕ್ಕೆ ಇದಕ್ಕೆ ಪೂರ್ವ ಸ್ವೀಕರಿಸಿಲ್ಲ
ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಮಾತಾಡಿ
ನೀವು ಸ- ನೀವು ಸವಾಲು ಸ್ವೀಕರಿಸಿಲ್ಲ ಅಂತ ಅವ್ರು ಹೇಳ್ತಾ ಇರೋದು.
ಅಲ್ಲ, ನಾವು ಸವಾಲು ಸ್ವೀಕಾರ ಮಾಡದೆ ಏನಿಲ್ಲ. ನಾವು ಪತ್ರಿಕಾಗೋಷ್ಠಿ ಮಾಡಿ ನಿಜ ಆಯಿತು, ಪ್ರದೀಪ್ ಈಶ್ವರ್ ಅವರು ಏನು ಹೇಳಿದ್ದಾರೆ, ಒಂದು ಮತ ಜಾಸ್ತಿ ತಗೊಂಡ್ರೆ ರಾಜಕೀಯ ರಾಜೀನಾಮೆ ಕೊಡ್ತೀವಿ ಅಂತ ಆಯಿತು. ನಾವು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮತ ಅಲ್ಲ, ಹತ್ತು ಸಾವಿರಕ್ಕೂ ಹೆಚ್ಚಿನ ಮತಗಳನ್ನು ತಗೋತೀವಿ, ಅವತ್ತು ನಾವು ಇದನ್ನು ಕೇಳ್ತೀವಿ ಅಂತ ಹೇಳಿದೀವಪ್ಪ. ಅದಕ್ಕೆ ಉತ್ತರ ಕೊಟ್ಟಿದ್ದೀವಿ ಅವತ್ತು.
ಈಗ ಇದ್ರೆ ನಿಮ್ದೇನಾದ್ರೂ ಹೋರಾಟ ಇರುತ್ತಾ ಸರ್?
ಸರ್ ಆಯ್ತು, ಈಗ ನೀವೇನು ಮಾಡ್ತೀರಿ? ಈಗ ನೀವು ಒತ್ತಾಯ ಮಾಡ್ತೀರಾ? ಅವ್ರ ಮಾತಿನ ಮೇಲೆ ಅವ್ರು ನಿಂತ್ಕೋಬೇಕು ಅಂತ ಒತ್ತಾಯ ಮಾಡ್ತೀರಾ?
ಹೌದೌದು, ಮಾತಿನ ಮೇಲೆ ನಿಂತ್ಕೊಳ್ಳೇಬೇಕಲ್ವಾ? ಈಗ ನಾವು ಸಾರ್ವಜನಿಕ ಸಾರ್ವಜನಿಕ ಸಾರ್ವಜನಿಕವಾಗಿ ಹೇಳಿರ್ತಕ್ಕಂಥ ಇದು ಪತ್ರಿಕಾ ಪತ್ರಿಕೆಗಳ ಮುಖಾಂತರ ಹೇಳಿರ್ತಕ್ಕಂಥದ್ದು.
ಹಂಗಂದ್ರೆ ಅವ್ರು ರಾಜೀನಾಮೆ ಕೊಡಬೇಕು.
ಕೆ ಪಿ ಸಿ ಸಿ ಆಫೀಸಲ್ಲಿ ಬೆಂಗಳೂರಲ್ಲಿ ಹೇಳಿದ್ದಾರೆ ಸ್ವಾಮಿ, ನಾವಲ್ಲ ಇಲ್ಲಿ ಬೆಂಗಳೂರಲ್ಲಿ ಹೇಳಿದ್ದಾರೆ ಅವರು. ಆ ಬೆಂಗಳೂರು ಪತ್ರಿಕಾ ಮಿತ್ರರು ಕೂಡ ಇವತ್ತು ಅವರನ್ನ ಹಿಂಬಾಲಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಅವ್ರನ್ನ ಪ್ರಶ್ನೆ ಕೇಳಲಿಕ್ಕೆ ಅವರು.
ನಿನ್ನೆ ನಡೆದಂಥ ಫಲಿತಾಂಶದಲ್ಲಿ ಜೈಬೇರಿ ಆಗಿರೋದ್ರಿಂದ J D S B J ಅಭ್ಯರ್ಥಿಯಾದಂಥ doctor K Sudhakar ಜೈಬೇರಿ ಆಗಿರೋದ್ರಿಂದ ಅಧ್ಯಕ್ಷರು ಹೇಳಿದ್ರು, ಬಿ ಜೆ ಪಿ ಅಧ್ಯಕ್ಷರು ಇವತ್ತು ಪ್ರೆಸ್ ಮೀಟ್ ಮಾಡಿ ನಾವು ಕೃತಜ್ಞತೆ ಹೇಳೋಣ ಅಂತ ಹೇಳಿದ್ರು. ಆ ಉದ್ದೇಶಕ್ಕೆ ಇವತ್ತು ಪ್ರೆಸ್ ಮೀಟ್ ಕರೆದಿರೋದು. ಅದೇ ರೀತಿ ಬಿ ಜೆ ಪಿ ಯಾರು ಮುಖಂಡರು, ಕಾರ್ಯಕರ್ತರು, ಅದೇ ರೀತಿ ನಮ್ಮ ಜೆ ಡಿ ಎಸ್ನ ಮುಖಂಡರು, ಕಾರ್ಯಕರ್ತರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ನಮ್ಮ ತಾಲೂಕು ಅಧ್ಯಕ್ಷರು, ನಮ್ಮ ಕಾರ್ಯಾಧ್ಯಕ್ಷರು, ಆಮೇಲೆ ನಮ್ಮ ಮಟ್ಮಪ್ಪ, ಕೆ ಆರ್ ರೆಡ್ಡಿ, ಮಂಜ, ನಮ್ಮ ಕೆ ಬಿ ಮುನ್ರಾಜ್ ಅವರು ಎಲ್ಲ ಬಂದಿದ್ವಿ. ಯಾಕೆಂದರೆ ಅಧ್ಯಕ್ಷರ ಆದೇಶದ ಮೇರೆಗೆ ಬಂದಿದ್ವಿ. ನಾವು ಹೇಳೋದೇನೆಂದಿಷ್ಟೇ, ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಹೋದ ಸಲ ಅಂದರೆ ಒಂದು ವರ್ಷದ ಹಿಂದೆ ಹತ್ತು ಸಾವಿರ ಚಿಲ್ಲರೆಯಲ್ಲಿ ಸೋತಿದ್ದರು. ಆಮೇಲೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲಿಯನ್ಸ್ ಆಗಿ ಇವತ್ತು ಇಪ್ಪತ್ತೊಂದು ಸಾವಿರ ಚಿಲ್ಲರೆ ಓಟ್ನ ಬಂದಿದೆ. ಅಂದರೆ ಅರ್ಥ, ಅದು ನಮ್ಮ ಪಾರ್ಟಿಯಲ್ಲಿ ಮಾಜಿ ಎಮ್ ಎಲ್ ಎ ಒಬ್ಬರು ಇದ್ದರು, ಅವರು ಏಕಾಏಕಿ ಬಿಟ್ಟೋಗಿದ್ರು. ನಾವು ಯಾರೋ ಲೀಡರ್ ಮುಖಂಡರುಗಳೆಲ್ಲ ಇದ್ಕೊಂಡು ನಾವೇನು ಕುಮಾರಸ್ವಾಮಿ ದೇವೇಗೌಡರು ಏನು ಆದೇಶ ಮಾಡಿದ್ರು, ಆ ಆದೇಶದ ಪ್ರಕಾರವಾಗಿ ನಾವು ನಡ್ಕೊಂಡಿದ್ವಿ. ನಿನ್ನೆ ನಿನ್ನೆ ಗೆದ್ದ ಮೇಲೆ ಡಾಕ್ಟರ್ ಸುಧಾಕರ್ ಅವರು ಇದೇ ನಿಮ್ಮ ಮಾಧ್ಯಮದ ಮುಂದೆ ಬಂದು ಅಲ್ಲಿ ಹೇಳಿದ್ದಾರೆ, ಓಪನ್ ಆಗಿ ಹೇಳಿದ್ದಾರೆ, ನಾನು ಇವತ್ತೇನ ಆಯ್ಕೆ ಆಗಬೇಕಾದ್ರೆ ಜೆ ಡಿ ಎಸ್ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು, ಕುಮಾರಸ್ವಾಮಿ ಅವರು ಮತ್ತು ನಮ್ಮ ತಾಲೂಕಿನ ಯಾರು ಜೆ ಡಿ ಎಸ್ ಈ ಯಾರ್ಯಾರು ಇದ್ದಾರೆ ಎಂಟು ತಾಲೂಕುಗಳಲ್ಲಿ ಎಲ್ಲ ಶ್ರಮಪಟ್ಟು ಮಾಡಿರೋದ್ರಿಂದ ನಾನು ಗೆದ್ದಿದ್ದೀನಿ ಅಂತ ಅವರು ನಿನ್ನೆ ನುಡಿದಾಗ ನಿಜವಾಗ್ಲೂ ನಮ್ಗೆ ತುಂಬ ಸಂತೋಷ ಆಗಿದೆ. ಇಡೀ ನಮ್ಮ ಮಾಧ್ಯಮಗಳಲ್ಲಿ ನೋಡಿದಾಗ ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಲೀಡರ್ಗಳೆಲ್ಲ ಫೋನ್ ಮಾಡಿ ಹೇಳಿದ್ರು, ಸುಧಾಕರ್ ಅವರು ಚೆನ್ನಾಗಿ ಮಾತಾಡಿದ್ದಾರೆ, ನಮ್ಮ ಜೆ ಡಿ ಎಸ್ಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಇದೇ ರೀತಿ ನಾನು ನಾನು ಜಿಲ್ಲಾಧ್ಯಕ್ಷರಲ್ಲಿ ಕೇಳ್ಕೊಳೋದೇನು ಅಂದರೆ, ಇನ್ನು ಮುಂದೆ ಬರ್ತಕ್ಕಂಥ ಯಾವುದೇ ಯಾವುದೇ ಚುನಾವಣೆಗಳಿರಲಿ, ಕೋಆಪರೇಟಿವ್ ಚುನಾವಣೆಯಲ್ಲಿ, ಜೆಡ್ ಪಿ ಚುನಾವಣೆಯಲ್ಲಿ ಎಲ್ಲದರಲ್ಲಿ ಇವತ್ತು ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಂಡೋಗಿದ್ದೀವಿ, ಯಾವ ರೀತಿ ಹೊಂದಾಣಿಕೆಯಲ್ಲಿ ಕೆಲಸ ಮಾಡಿದ್ದೀವಿ, ಅದೇ ರೀತಿ ಕೆಲಸ ಮಾಡಬೇಕಂದ್ರೆ ಇವತ್ತು ಗೆದ್ದಿರತಕ್ಕಂಥ ಸುಧಾಕರ್ ಮೇಲೆ ಇದು ನಿಂತಿರ್ತದೆ. ಸುಧಾಕರ್ ಅವರು ಯಾವುದಕ್ಕೂ ಸರಿಯಾಗಿ ಸ್ಪಂದಿಸದೆ ಸ್ಪಂದಿಸಿ ಏನು ಇವತ್ತು ಏನು ಇವರು ಲೀಡ್ರನ್ನ ಒಂದು ಲೀಡ್ ತಗೊಂಡೋಗಿದಾರಲ್ಲ, ಒಂದು ಲಕ್ಷ ಅರವತ್ತ್ಮೂರು ಸಾವಿರ ಚಿಲ್ಲರೆ ಏನು ಓಟ್ ತಗೊಂಡಿದ್ದಾರೆ. ವಿಶೇಷವಾಗಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ಓಟ್ ಬರಲ್ಲ, ಎರಡು ಓಟ್ ಬರಲ್ಲ ಅಂತ ಹೇಳ್ತಿದ್ದಂಥ ಜಾಗದಲ್ಲಿ ಇವತ್ತು ಇಪ್ಪತ್ತೊಂದು ಸಾವಿರ ಚಿಲ್ಲರೆ ಓಟ್ ಬಂದಿದೆ ಅಂದರೆ ಅದು J D S B J P ಕಾರ್ಯಕರ್ತರ ಅವರ ಶ್ರಮದಿಂದ ಇವತ್ತು ಬಂದಿದೆ ಅಂತ ನಮ್ಮ ಭಾವನೆ. ಅದೇ ರೀತಿ ನರೇಂದ್ರ ಮೋದಿಯವರು, ದೇವೇಗೌಡರು ತಗೊಂಡಂಥ ನಿಲುವಿನಿಂದ ಇವತ್ತು ನಾವು ಗೆದ್ದಿದ್ದೀವಿ. ಆದ್ದರಿಂದ ನಾವು ಮಾಧ್ಯಮದವ್ರನ್ನ ನಿನ್ನೆ ಇದೇ ಡಾಕ್ಟರ್ ಸುಧಾಕರ್ ಮಾಧ್ಯಮದವ್ರನ್ನ ಹೊಗಳಿದ್ರು, ನೀವು ಮಾಡ್ತಕ್ಕಂಥ ಒಂದು ತಿಂಗಳಲ್ಲಿ ಏನು ನೀವು ಮಾಧ್ಯಮದ ಮುಖಾಂತರ ನಾನು ಪ್ರಚಾರ ಕೊಟ್ರಿ, J D S B J P ಬಗ್ಗೆ ಹೆಚ್ಚಿನ ಪ್ರಚಾರ ಕೊಟ್ರಿ, ಇಡೀ ಎಂಟು ತಾಲೂಕುಗಳಲ್ಲಿ ನಿಮ್ಮ ಸಹಕಾರ ಇದೆ ಅಂತಲೂ ನಿಮ್ಮ ಪರವಾಗಿ ಕೇಳಿದರೆ, ಅದೇ ರೀತಿ ನಾವು ನಿಮಗೆ ನಿಮಗೆ ನಮ್ಮ ಜೆ ಡಿ ಎಸ್ ವತಿಯಿಂದ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.